ಈ ದೇವಸ್ಥಾನದ ಆ, ಪ್ರವೇಶ ದ್ವಾರದಲ್ಲಿ ಎರಡೂ ಕಡೆ ಎರಡೆರಡು ವೀರಗಲ್ಲುಗಳನ್ನು ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಎರಡು ವೀರಗಲ್ಲಿದೆ ಮತ್ತು ಈ ಭಾಗದಲ್ಲಿ ಎರಡು ವೀರಗಲ್ಲಿದೆ. ನೋಡಿ, ಇದೆಲ್ಲ ಗಿಡ ಬೆಳ್ಕೊಂಡು ಪೂರ್ತಿ ವೀರಗಲ್ಲೇ ಕಾಣಿಸ್ತಾ ಇರಲಿಲ್ಲ. ನಾನು ಸ್ವಲ್ಪ ಕ್ಲಿಯರ್ ಮಾಡೋದಕ್ಕೆ ಸ್ವಲ್ಪ ವೀರಗಲ್ಲುಗಳು ಕಾಣಿಸ್ತಾ ಇದೆ. ಇನ್ನೊಂದು ವೀರಗಲ್ಲು ನೋಡಿ, ಬಹಳ ವಿಶೇಷವಾಗಿರುವಂಥದ್ದು ಇದು. ನೋಡಿ, ಯಾವಾಗ ದಕ್ಷಿಣ ಭಾರತದ ಮೇಲೆ ಆ, ಉತ್ತರ ಭಾರತದ ಅಲಾವುದ್ದೀನ್ ಖಿಲ್ಜಿಯ ಕಣ್ಣು ಬೀಳುತ್ತೆ. ಆತನ ದಂಡನಾಯಕ ಮಲ್ಲಿಕಾಫುರ್ನನ್ನು ಈ ಭಾಗಕ್ಕೆ ಯುದ್ಧಕ್ಕೆ ಕಳಿಸ್ತಾನೆ ಅವನು. ಎಲ್ಲ ಕೊಳ್ಳೆ ಹೊಡೆದು ಸೂರೆ ಹೊಡೆದು ಎಲ್ಲ ತಗೊಂಬ ಅಂತ. ಆತ ದಕ್ಷಿಣಕ್ಕೆ ಬಂದು ಹಲವಾರು ರಾಜರನ್ನು ಸೋಲಿಸಿ ಕಪ್ಪ ಕಾಣಿಕೆಗಳನ್ನು ದೋಚ್ಕೊಂಡು ಹೋಗ್ತಾನೆ. ಹಾಗೆ ಆತ ಹಳೆಬೀಡು ಕಡೆಗೆ ಬಂದಾಗ ಇಲ್ಲಿ ಒಂದು ಘರ್ಷಣೆ ಆಗುತ್ತೆ ಈ ಒಂದು ಗ್ರಾಮದಲ್ಲಿ, ದುದ್ದದಲ್ಲಿ. ಆತ ಈ ಕಡೆ ಸೈನ್ಯವನ್ನು ಕಳಿಸಿದಾಗ ಇಲ್ಲಿ ಯುದ್ಧ ಆದಾಗ ಇಲ್ಲಿ ಕೆಲವರು ಯುದ್ಧದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಹೋರಾಡಿ ಸಾವನ್ನಪ್ತಾರೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಹಾಸನ್ ಡಿಸ್ಟಿಕ್ಕಲ್ಲಿ ಎಷ್ಟೊಂದು ಹೊಯ್ಸಳ ದೇವಸ್ಥಾನಗಳಿದೆ ಅಂದರೆ ಹುಡುಕ್ತಾ ಹೋಗ್ತಾ ಇದ್ದಂಗೆ ಪ್ರತಿ ಹಳ್ಳಿನಲ್ಲೂ ಒಂದೊಂದು ದೇವಸ್ಥಾನ ಇರೋದು ನಮಗೆ ಕಾಣಿಸುತ್ತೆ. ಆ, ಈಗ ನೋಡಿ, ನಾನು ಹಿಂಭಾಗದಲ್ಲಿ ಒಂದು ದೇವಸ್ಥಾನ ನೋಡ್ತಾ ಇದ್ದೀರಾ. ಇದು ದುದ್ದದ ಕಲ್ಲೇಶ್ವರ ದೇವಸ್ಥಾನ. ನೋಡಿ, ಅರಸೀಕೆರೆ ಅರಸೀಕೆರೆ ಕಡೆಯಿಂದ ಹಾಸನಕ್ಕೆ ಬರಬೇಕಾದ್ರೆ ದುದ್ದ ಅನ್ನೋ ಒಂದು ಊರು ಸಿಗುತ್ತೆ ಮೈನ್ ರೋಡಲ್ಲಿ. ಅಲ್ಲಿಂದ ಸುಮಾರು ಒಂದು ಒಂದು ಕಿಲೋಮೀಟ್ರ್ ಒಳಗಡೆಗೆ ದುದ್ದ ಮೂಲ ಹಳ್ಳಿ ಇದೆ. ಆ ಹಳ್ಳಿ ಕೆರೆ ಹತ್ರ, ಕೆರೆ ಕೆಳಗಡೆ ಆ, ಒಂದು ದೇವಸ್ಥಾನ ಇದೆ, ಪಾಳು ಬಿದ್ದಿರುವಂಥ ದೇವಸ್ಥಾನ. ನಾನು ಹಿಂಭಾಗದಲ್ಲಿ ನೋಡ್ತಾ ಇದ್ರಲ್ಲ, ಹೊಯ್ಸಳ ದೇವಸ್ಥಾನ ಒಂದು ಈ ರೀತಿ ಕೂಡ ಇರುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ. ಇದು ದೇವಸ್ಥಾನಕ್ಕೋಸ್ಕರ ಮಾಡ್ತಾ ಇರೋ ವಿಡಿಯೋ ಆದರೂ ಕೂಡ ಇಲ್ಲಿರುವಂಥ ಕೆಲವು ವೀರಗಲ್ಲುಗಳಲ್ಲಿ ವಿಶೇಷವಾದ ಮಾಹಿತಿ ಇದೆ. ಎಷ್ಟು ಅದ್ಭುತವಾದ ಮಾಹಿತಿ ಇದರಲ್ಲಿ ಇದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ನಮ್ಮ ಅರಸರಿಗೋಸ್ಕರ ಪ್ರಾಣ ಬಿಟ್ಟಂತಹ, ತಮ್ಮ ತಾಯ್ನಾಡಿಗೋಸ್ಕರ ಪ್ರಾಣ ಬಿಟ್ಟಂತಹ ವೀರರ ನೆನಪಿಗಾಗಿ ಹಾಕಿರುವಂತಹ ವೀರಗಲ್ಲುಗಳು ಇಲ್ಲಿದ್ದಾವೆ. ಇದೆಲ್ಲರ ಪರಿಚಯ ಮಾಡ್ಕೊಳ್ಳೋಣ. ಮೊದಲಿಗೆ ದೇವಸ್ಥಾನ ಹೇಗಿದೆ ನೋಡ್ಕೊಂಬರೋಣ ಬನ್ನಿ. ನೋಡಿ, ಈಗ ನೀವು ಮೇಲ್ಭಾಗದಲ್ಲಿ ಆ ಲೈಟ್ ಕಂಬ ಅದೆಲ್ಲ ನೋಡ್ತಿದ್ರಲ್ಲ, ಅದು ರಸ್ತೆ. ಅದು ಆ ರಸ್ತೆ, ಅದು ಕೆಳಭಾಗಕ್ಕೆ ಈಗ ನಡ್ಕೊಂಬರ್ಬೇಕು. ತುಂಬ ಸಿದ್ಗು ಈ ಕಡೆ ಎಲ್ಲ. ಈ ಕಡೆ ಎಲ್ಲ ಆ, ತೋಟಗಳು, ತೆಂಗಿನ ತೋಟ ಎಲ್ಲ ಇದೆ. ಆ, ನೋಡಿ ಎಷ್ಟು ಸಿದ್ಗಿದೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಹೆಜ್ಜೆ ಮುಂದೆ ಕೆಡ ಮುಂದೆ ಇಡೋಕ್ಕಾಗೋದಿಲ್ಲ, ಅಷ್ಟೊಂದು ಸಿದ್ಗಿದೆ. ತುಂಬ ಕಷ್ಟಪಟ್ಕೊಂಡು ಕೆಳಗಡೆ ಇಳಿದು ಬರಬೇಕು. ಫಸ್ಟ್ ಆಫ್ ಆಲ್ ಇಲ್ಲೊಂದು ದೇವಸ್ಥಾನ ಇದೆ ಅನ್ನೋದು ಯಾರಿಗೂ ಗೊತ್ತೂ ಆಗಲ್ಲ, ಅಷ್ಟೊಂದು ಮರೆಯಾಗಿದೆ. ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿದೆ. ಮೇಲ್ಭಾಗದಲ್ಲಿ ನೋಡ್ತಿದ್ದೀರಾ, ಗಿಡಗಳೆಲ್ಲ ಬೆಳ್ಕೊಂಡು ದೂರಕ್ಕೆ ಇದೊಂದು ದೇವಸ್ಥಾನ ಅಂತಲೇ ಗೊತ್ತಾಗಲ್ಲ, ಆ ರೀತಿ ಈ ಒಂದು ದೇವಸ್ಥಾನ ಇದೆ. ಇದು ಹೊಯ್ಸಳರ ಕಾಲದ ದೇವಸ್ಥಾನ ಅಂದರೆ ಎಂಥವ್ರಿಗೂ ನಂಬೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ನಾವು ಬೇಲೂರು, ಹಳೇಬೀಡು, ಸೋಮನಾಥಪುರ ಈ ಥರದ ದೇವಸ್ಥಾನಗಳನ್ನು ನೋಡಿ ಹೊಯ್ಸಳರ ಕಾಲದಲ್ಲಿ ಈ ರೀತಿಯ ಕೂಡ ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ತಿದ್ರು, ಅದು ಈ ಸ್ಥಿತಿಗೆ ತಲುಪಿದ್ದೇವೆ ಇವತ್ತು ಅಂತ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಂಥ ಸ್ಥಿತಿಗೆ ಈಗೂ ದೇವಸ್ಥಾನ ಕೂಡ ತಲುಪಿದೆ. ದೇವಸ್ಥಾನದ ಎಲ್ಲ ಗೋಡೆಗಳು ಬಿದ್ದೋಗಿದ್ದಾವೆ. ನೋಡಿ, ದೇವಸ್ಥಾನದ ಆ, ಮುಖ್ಯ ದ್ವಾರ ಇದು. ಒಳಭಾಗದಲ್ಲಿ ಕಲ್ಲೇಶ್ವರ ಲಿಂಗ ಇದೆ. ಆ ಕಲ್ಲೇಶ್ವರ ಲಿಂಗನ ನೋಡ್ಕೊಂಬರೋಣ. ಇಲ್ಲೇನು ಲೈಟ್ಗೆ ಏನು ವ್ಯವಸ್ಥೆ ಇಲ್ಲ, ನಾವು ಟಾರ್ಚ್ ಲೈಟಲ್ಲಿ ನೋಡ್ಕೊಂಬರೋಣ ಒಳಗಡೆ ಹೋಗಿ. ನೋಡಿ, ಇದು ನಂದಿ.
ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಸ್ನೇಹಿತರೆ, ಒಳಭಾಗದಲ್ಲಿ ಕಲ್ಲೇಶ್ವರ ಮತ್ತು ನಂದಿಯನ್ನು ನೋಡಿದ್ವಿ. ನೋಡಿ, ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ಈ ದೇವಸ್ಥಾನದ ಪ್ರವೇಶದ್ವಾರದಲ್ಲಿ ಎರಡೂ ಕಡೆ ಎರಡೆರಡು ವೀರಗಲ್ಲುಗಳನ್ನು ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಎರಡು ವೀರಗಲ್ಲಿದೆ ಮತ್ತು ಈ ಭಾಗದಲ್ಲಿ ಎರಡು ವೀರಗಲ್ಲಿದೆ. ನೋಡಿ, ಇದೆಲ್ಲ ಗಿಡ ಬೆಳ್ಕೊಂಡು ಪೂರ್ತಿ ವೀರಗಲ್ಲೇ ಕಾಣಿಸ್ತಾ ಇರಲಿಲ್ಲ. ನಾನು ಸ್ವಲ್ಪ ಕ್ಲಿಯರ್ ಮಾಡೋದಕ್ಕೆ ಸ್ವಲ್ಪ ವೀರಗಲ್ಲುಗಳು ಕಾಣಿಸ್ತಾ ಇದೆ. ನೋಡಿ, ಇದು ವೀರಗಲ್ಲುಗಳ ಮೇಲೆ ಎಲ್ಲ ಅಕ್ಷರ ಇದೆ. ಅಂದರೆ ಯಾವ ಯಾವ ಕಾಲದಲ್ಲಿ ಏನಕ್ಕೋಸ್ಕರ ಈ ವೀರಗಲ್ಲುಗಳನ್ನು ಹಾಕಿದ್ರು ಅನ್ನೋ ಮಾಹಿತಿ. ನೋಡಿ, ಇಲ್ಲಿರುವಂಥ ವೀರಗಳ ವೀರಗಲ್ಲುಗಳಲ್ಲಿ ಏನಪ್ಪ ಮಾಹಿತಿ ಇದೆ ಅಂದರೆ, ಸಾವಿರದ ಇನ್ನೂರ ಎಪ್ಪತ್ತಾರರಲ್ಲಿ, ಅಂದರೆ ಕ್ರಿಸ್ತಶಕ ಸಾವಿರದ ಇನ್ನೂರ ಎಪ್ಪತ್ತಾರರಲ್ಲಿ ಸೇವಣೂರ ಕಡೆಯವರು ಈ ಕಡೆ ಯುದ್ಧ ಬಂದಾಗ ಹಿರಿಯ ಬೈಚೆಯ ನಾಯಕನ ಮಗನಾದ ಅಂಕಯ್ಯನು ಅಂಕಣ್ಣ ಅಂಕಣ್ಣನು ಹೋರಾಡಿ ಸಾವನ್ನಪ್ಪನ. ಆತನ ನೆನಪಿಗಾಗಿ ಹಾಕಿದಂಥ ಒಂದು ವೀರಗಲ್ಲು ಇಲ್ಲಿದೆ. ಇನ್ನೊಂದು ವೀರಗಲ್ಲು ಸಾವಿರದ ನೂರ ಎಪ್ಪತ್ತಾರರಲ್ಲಿ ದುದ್ದದ ಚಟ್ಟಯ್ಯ ನಾಯಕನ ಮಗ ಮೊಮ್ಮಗ ಕೂಸಕಾಳಿ ಅಂತ ಆತ ಆತ್ಮಾರ್ಪಣೆ ಮಾಡ್ಕೋತಾನೆ ರಾಜನಿಗೋಸ್ಕರ. ಆತನ ತಾಯಿ ಚಟ್ಟವೇ ಒಂದು ವೀರಗಲ್ಲನ್ನು ನಿಲ್ಲಿಸ್ತಾಳೆ. ನೋಡಿ, ಆತ ತಾಯಿಯ ಬಹುಶಃ ತಾಯಿ ಎದುರ ಎದುರಲ್ಲೇ ಆತ ಆತ್ಮಾಹುತಿಯನ್ನು ಮಾಡ್ಕೊಂಡಿರುವಂಥ ಒಂದು ಸಾಧ್ಯತೆ ಇದೆ. ಸೊ ಮಗನಿಗೋಸ್ಕರ, ರಾಜನಿಗೋಸ್ಕರ ಪ್ರಾಣ ಕೊಟ್ಟ ಮಗನಿಗೋಸ್ಕರ ಆಕೆ ತಾ ಆತನ ತಾಯಿ ಚಟ್ಟವೇ ಒಂದು ವೀರಗಲ್ಲನ್ನು ನಿಲ್ಲಿಸ್ತಾಳೆ. ಇನ್ನೊಂದು ವೀರಗಲ್ಲು ನೋಡಿ, ಬಹಳ ವಿಶೇಷವಾಗಿರುವಂಥದ್ದು ಇದು. ನೋಡಿ, ಯಾವಾಗ ದಕ್ಷಿಣ ಭಾರತದ ಮೇಲೆ ಉತ್ತರ ಭಾರತದ ಅಲಾವುದ್ದೀನ್ ಖಿಲ್ಜಿಯ ಕಣ್ಣು ಬೀಳುತ್ತೆ. ಆತನ ದಂಡನಾಯಕ ಮಲ್ಲಿಕಾಫುರ್ನನ್ನು ಈ ಭಾಗಕ್ಕೆ ಯುದ್ಧಕ್ಕೆ ಕಳಿಸ್ತಾನೆ ಅವನು. ಎಲ್ಲ ಕೊಳ್ಳೆ ಹೊಡೆದು ಸೂರ್ಯ ಹೊಡೆದು ಎಲ್ಲ ತಗೋಮ ಅಂತ. ಆತ ದಕ್ಷಿಣಕ್ಕೆ ಬಂದು ಹಲವಾರು ರಾಜರನ್ನು ಸೋಲಿಸಿ ಕಪ್ಪ ಕಾಣಿಕೆಗಳನ್ನು ದೋಚ್ಕೊಂಡು ಹೋಗ್ತಾನೆ. ಹಾಗೆ ಆತ ಹಳೆಬೀಡು ಕಡೆಗೆ ಬಂದಾಗ ಇಲ್ಲಿ ಒಂದು ಘರ್ಷಣೆ ಆಗುತ್ತೆ ಈ ಒಂದು ಗ್ರಾಮದಲ್ಲಿ, ದುದ್ದದಲ್ಲಿ. ಆತ ಈ ಕಡೆ ಸೈನ್ಯವನ್ನು ಕಳಿಸಿದಾಗ ಇಲ್ಲಿ ಯುದ್ಧ ಆದಾಗ ಇಲ್ಲಿ ಕೆಲವರು ಯುದ್ಧದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಹೋರಾಡಿ ಸಾವನ್ನಪ್ತಾರೆ. ನೋಡಿ, ಅಂಥ ಒಂದು ಸಂದರ್ಭದಲ್ಲಿ ಅದು ಸಾವಿರದ ಮುನ್ನೂರ ಹತ್ತನೇ ಇಸ್ವಿ, ಆವಾಗ ಹೊಯ್ಸಳರ ಮೂರನೇ ವೀರಬಲ್ಲಾಳ ಆಳ್ವಿಕೆಯನ್ನು ಮಾಡುವಂಥ ಸಮಯ. ಅಂಥ ಒಂದು ಸಮಯದಲ್ಲಿ ಬೈಚೆಯ ನಾಯಕ ಬೈಚೆಯ ನಾಯಕ ಅನ್ನೋ ಒಬ್ಬ ವೀರ ತುರುಕರ ದಳದ ಕೂಡ ಹೋರಾಡಿ ಸಾವನ್ನಪ್ತಾನೆ. ಆತ ಎಷ್ಟು ಪರಾಕ್ರಮಿ ಅಂತ ಹೇಳಿದ್ರೆ, ಹೊಯ್ಸಳ ಸೇನೆ ಮತ್ತು ಅವರ ಇನ್ನೊಂದು ತುರುಕರ ಸೇನೆ, ಆ ಎರಡು ಇಬ್ಬರ ಸೇನೆ ಕೂಡ ಆತನನ್ನು ಮೆಚ್ಕೊಳ್ಳುತ್ತೆ. ಆತನ ಪರಾಕ್ರಮವನ್ನು ಮೆಚ್ಕೊಳ್ಳೋ ರೀತಿ ಆತ ಹೋರಾಡಿ ಸಾವನ್ನಪ್ತಾನೆ. ಅಂತ ವೀರಗಲ್ ಕೂಡ ಇಲ್ಲಿದೆ. ಇನ್ನೊಂದು ವೀರಗಲ್ ಕೂಡ ಅದೇ ಸಮಯದಲ್ಲಿ ಹಾಕ್ಸಿರುವಂಥದ್ದು. ಅದರಲ್ಲಿ ಹಿರಿಯ ತಮ್ಮಯ್ಯ ಅನ್ನೋ ಒಬ್ಬ ವೀರ ಸಾವನ್ನಪ್ತಾನೆ. ನೋಡಿ ಸ್ನೇಹಿತರೆ, ಎಷ್ಟು ವಿಶೇಷವಾಗಿರುವಂಥ ಮಾಹಿತಿ ಈ ಯಾ ವೀರಗಲ್ಲುಗಳಲ್ಲಿ ಇದೆ ಅಂತ ಹೇಳಿದ್ರೆ, ಎರಡು ಕಾಲಘಟ್ಟದಲ್ಲಿ ಹಾಕಿರುವಂಥ ಎರಡು ವೀರಗಲ್ಲುಗಳು, ನಂತರ ಸಾವಿರದ ಮುನ್ನೂರ ಹತ್ತರಲ್ಲಿ ಹಾಕ್ಸಿರುವಂಥ ಇನ್ನೆರಡು ವೀರಗಲ್ಲುಗಳು.
ಈ ಭಾಗಕ್ಕೆ ಯುದ್ಧಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸಾವನ್ನಪ್ಪಿದಂಥ ವೀರರಿಗೋಸ್ಕರ ಹಾಕ್ಸಿರುವಂಥ ವೀರಗಲ್ಲುಗಳು. ನೋಡಿ, ಹತ್ತಿರದಿಂದ ನೋಡೋಣ. ಈ ಕೆಳಭಾಗಕ್ಕೆಲ್ಲ ಯುದ್ಧದ ಚಿತ್ರಣ ಇದೆ. ನಮಗೆ ಕೆಳಭಾಗ ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಅದ್ರ ಮೇಲ್ಭಾಗದಲ್ಲಿ ಯಾರು ವೀರ ಸಾವನ್ನಪ್ಪಿದಾನೆ ಆತ ಸ್ವರ್ಗಾರೋಹಣ, ಕೈಲಾಸದಲ್ಲಿ ಆತ ಶಿವನ ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ಈ ವೀರಗಲ್ಲು ಕೂಡ ಹೆಚ್ಚು ಕಮ್ಮಿ ಅದೇ ಥರ ಇದೆ. ಕೆಳಭಾಗ ಮತ್ತು ಈ ಭಾಗದಲ್ಲಿ ಯುದ್ಧಗಳು ನಡೀತಾ ಇರುವಂಥ ಒಂದು ಚಿತ್ರಣವನ್ನು ನಾವು ಸ್ಪಷ್ಟವಾಗಿ ನೋಡಬಹುದು. ಒಂದು ಕುದುರೆಗಳಲ್ಲಿ ಎರಡು ಕಡೆ ಹೋರಾಡ್ತಾ ಇದ್ದಾರೆ. ಅದ್ರ ಮೇ ಮೇಲ್ಭಾಗದಲ್ಲಿ ಸ್ವರ್ಗಾರೋಹಣ, ಆಮೇಲೆ ಶಿವ ಶಿವನ ಒಂದು ಪೂಜೆ ನಡೆಯುವಂಥ ಒಂದು ಚಿತ್ರಣ. ಈ ಭಾಗದಲ್ಲಿ ಕೂಡ ಅದೇ ರೀತಿಯ ಕೆತ್ತನೆ ಇದೆ. ಇಲ್ಲೂ ಕೂಡ ನಾವು ನೋಡಬಹುದು ಸ್ಪಷ್ಟವಾಗಿ. ಇಲ್ಲಿ ಸ್ವಲ್ಪ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಮಧ್ಯದಲ್ಲಿ ನಿಂತಿರುವಂಥ ಒಬ್ಬ ವೀರ ತನ್ನ ಕೈಯಲ್ಲಿ ಕತ್ತಿಯನ್ನು ಮೇಲಕ್ಕೆ ಇಟ್ಕೊಂಡಿದ್ದಾನೆ. ಅದರ ಪಕ್ಕದಲ್ಲಿ ಅಕ್ಷರಗಳನ್ನು ಬರೆದಿದ್ದಾರೆ. ಸ್ನೇಹಿತರೆ ನೋಡಿ, ಕರ್ನಾಟಕದ ಅನೇಕ ಹೊಯ್ಸಳ ದೇವಸ್ಥಾನಗಳ ವಿಡಿಯೋಗಳನ್ನು ಮಾಡಿ ನಿಮಗೆ ತಲುಪಿಸ್ತಾ ಇದ್ದೀನಿ. ಇಂಥ ದೇವಸ್ಥಾನಗಳ ಕಡೆ ಬಂದು ವಿಡಿಯೋ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ, ತುಂಬ ಶ್ರಮ ಇರುತ್ತೆ. ನೋಡಿ, ಮೇಲ್ಭಾಗದಿಂದ ಕೆಳಭಾಗದಲ್ಲಿ ಸೀದಗಲ್ಲಿ ಪೊದೆಗಳಲ್ಲಿ ನುಸುಳ್ಕೊಂಡು ಕೆಳಗಡೆಗೆ ಬಂದು ಇದನ್ನೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಿ ವಿಡಿಯೋ ಮಾಡೋವಂಥ ಒಂದು ಸಾಹಸ ಮಾಡಬೇಕಾಗುತ್ತೆ. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗಳನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಎಲ್ರಿಗೂ ನಮ್ಮ ಹೊಯ್ಸಳರ ಇತಿಹಾಸ, ದೇವಾಲಯಗಳ ಪರಿಚಯ ಆಗಬೇಕು ಅನ್ನೋದೇ ನನ್ನ ಮುಖ್ಯ ಉದ್ದೇಶ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.